ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದು ಮಾರುತಿ ಗುಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ ಕುದುರಿ ಹೊಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ದಾಸರು ಹೇಳಿದಂತಹ ಈ ಹಾಡು ಪ್ರತಿ ಬಾರಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ನಮಗೆ ತಲೆಯೊಳಗೆ ಬರ್ತದೆ. ಯಾಕೆ ಹಿಂಗೆ ಹೇಳಿದರು ದಾಸರು ಅಂತಂದ್ರೆ, ಯಾವ ಹಾದಿ ಹಿಡಿಬೇಕು ಜೀವನದೊಳಗೆ ಅಂತನ್ನುವುದೇ ಎಷ್ಟೋ ಚೆನ್ನಾಗಿ ಗೊತ್ತಿರೋದಿಲ್ಲ. ಆದರೂ ಕೂಡ ಪ್ರಯತ್ನ ಪಟ್ಟು ಒಂದು ಹಾದಿಯನ್ನು ಮಾಡಿಕೊಂಡು ಅದರ ಮುಂದೆ ನಗ್ತಾ ನಗ್ತಾ ಸಾಕ್ತೀವಿ.